ಎಲ್ರಿಗೂ ತಿಳಿದಿದೆ, ಏಪ್ರಿಲ್ ಇಪ್ಪತ್ತಾರು ಲೋಕಸಭಾ ಚುನಾವಣೆ ನಡೀತಾ ಇದೆ. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಹಿಂದೆ ಈ ಭಾಗವನ್ನು ಸಂಸದರಾಗಿ ಪ್ರತಿನಿಧಿಸಿದಂತಹ, ಉಡುಪಿ ಜಿಲ್ಲೆಗೆ ಹುಟ್ಟಿಗೆ ಕಾರಣರಾದಂಥ ಶ್ರೀಯುತ ಕೆ ಜಯಪ್ರಕಾಶ್ ಹೆಗ್ಡೆಯವರು ಸ್ಪರ್ಧಿಸ್ತಾ ಇದ್ದಾರೆ. ಹಾಗೆಯೇ ಈಗಾಗಲೇ ಉಡುಪಿ ಹಾಗೂ ಚಿಕ್ಕಮಗಳೂರಿನ ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಅವರು ಜನರ ಬಳಿ ತೆರಳಿ, ಹಾಗೆ ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಜನರ ಬಳಿಗೆ ತೆರಳಿ ಮತವನ್ನು ಯಾಚನೆ ಮಾಡ್ತಾ ಇದ್ದಾರೆ. ನಾವು ಹೋದಲ್ಲಿ ಎಲ್ಲ ಕಡೆ ಜನ ಅಭೂತಪೂರ್ವವಾದ ಬೆಂಬಲವನ್ನು ನಮ್ಮ ಅಭ್ಯರ್ಥಿಗೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ನೀಡ್ತಾ ಇದ್ದಾರೆ. ಇದು ಖಂಡಿತವಾಗಿಯೂ ನಮಗೆ ಒಂದು ಖುಷಿ ಕೊಡುವಂಥ ವಿಚಾರ. ಈಗಾಗಲೇ ನಮಗೆ ತಿಳಿದಿರುವಂತೆ ಅವರು ಈ ಹಿಂದೆ ಏನು ಮಂತ್ರಿಯಾಗಿ ಈ ಭಾಗದ ಮೀನುಗಾರರ ಸಮಸ್ಯೆಗೆ ಸ್ಪಂದನೆಯನ್ನು ಮಾಡಿದರು. ಅದೇ ರೀತಿ ನಮ್ಮ ಉಡುಪಿ ಚಿಕ್ಕಮಗಳೂರಿನ ಲೋಕಸಭಾ ಸದಸ್ಯರಾಗಿ ಯಾವ ರೀತಿ ಚಿಕ್ಕಮಗಳೂರು ಭಾಗದ ಕೃಷಿ ಸಂಬಂಧಿತ ಏನೆಲ್ಲ ಸಮಸ್ಯೆಗಳಿದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಹಾಗೆಯೇ ನಮ್ಮ ಏನು ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ನ ಅಭಿವೃದ್ಧಿಗೆ, ಈ ಹಿಂದಿನ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ನ ಅಭಿವೃದ್ಧಿಗೆ ಯಾವ ರೀತಿಯಲ್ಲಿ ಅವರು ಕಾರಣೀಭೂತರಾದರು ಅಂತ ಹೇಳುವಂಥದ್ದು ಸ್ಥಳೀಯವಾಗಿ ಈಗಾಗಲೇ ಅವರಿಗೆ ಸಿಗುತ್ತಿರುವ ಜನ ಬೆಂಬಲದಿಂದಲೇ ನಮಗೆ ಗೊತ್ತಾಗ್ತಾ ಇದೆ. ಅವರು ಒಬ್ಬ ಉತ್ತಮ ಅಭ್ಯರ್ಥಿ ಅಂತೇಳಿ ಜನ ಈಗಾಗಲೇ ತೀರ್ಮಾನವನ್ನು ಮಾಡಿದ್ದಾರೆ. ಹಾಗೆಯೇ ನಮ್ಮ ವಿರೋಧ ಪಕ್ಷದಿಂದ ಸ್ಪರ್ಧಿಸ್ತಿರುವಂತಹ ಏನು ಕೋಟ ಶ್ರೀನಿವಾಸ್ ಪೂಜಾರಿಯವರು, ಅವರು ತನ್ನನ್ನು ತಾನು ತಾನು ಒಬ್ಬ ಸಿಂಪಲ್ ಅಭ್ಯರ್ಥಿ ಅಂತೇಳಿ ಪ್ರತಿಬಿಂಬಿಸ್ತಾ ಇದ್ದಾರೆ. ಆದರೆ ಅವರ ಈಗಾಗಲೇ ಕೊಟ್ಟಂಥ ಆಸ್ತಿಯ ವಿವರಗಳಿಂದಲೇ ಅವರು ಅವರ ಏನು ಬಣ್ಣ ಬಯಲಾಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಷ್ಟು ಮಾತ್ರ ಅಲ್ಲದೆ ನಮ್ಮ ಉಡುಪಿ ಜಿಲ್ಲೆಯ ಜನರು ತನ್ನ ಆಹಾರ ಕ್ರಮವಾಗಿ ಕುಚಲಕ್ಕಿಯನ್ನು ಏನು ಸೇವಿಸುವಂಥದ್ದು ಒಂದು ಹವ್ಯಾಸ ಕ್ರಮ. ಆದರೆ ಈ ಹಿಂದಿನ ಸರ್ಕಾರದಲ್ಲಿ ಅವರು ಸಚಿವರಾಗಿದ್ದಾಗ ನಾನು ಏನು ಪಡಿತರ ವ್ಯವಸ್ಥೆಯಲ್ಲಿ ಕುಚ್ಚಲಕ್ಕಿಯನ್ನು ಕೂಡ ಉಡುಪಿ ಜಿಲ್ಲೆಯ ಜನತೆಗೆ ನೀಡಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಹೇಳಿದ ಒಂದು ಏನು ವಿಚಾರ ಇದೆ, ಅದರ ಬಗ್ಗೆ ನಂತರ ಗಮನವನ್ನು ನೀಡದೆ ಈಗಾಗಲೇ ಅವರು ಹೋದಲ್ಲೆಲ್ಲ ನಿಮ್ಮ ಕುಚ್ಚಲಕ್ಕಿ ಎಲ್ಲಿ ಅಂತೇಳಿ ಪ್ರತಿಯೊಂದು ಗ್ರಾಮಗಳಲ್ಲೂ ಕೇಳುವಂತಹ ಪರಿಸ್ಥಿತಿಯನ್ನು ಅವರು ಎದುರಿಸ್ತಾ ಇದ್ದಾರೆ. ತಮಗೆ ಈ ಹಿಂದೆ ತಿಳಿದಾಗೆ ಇಲ್ಲಿ ಸಂಸದರಾಗಿದ್ದಂಥ ಶೋಭಾ ಕರಂದ್ಲಾಜೆಯವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ಸಿಗರು ಮುಖಂಡರುಗಳು ಬಿಡಿ, ಬಿ ಜೆ ಪಿಯ ಸಕ್ರಿಯ ಪದಾಧಿಕಾರಿಗಳು ಸದಸ್ಯರೇ ಗೋ ಬ್ಯಾಕ್ ಶೋಭಾ ಕರಂದ್ಲಾಜೆ ಅಂತ ಹೇಳುವ ಅಭಿಯಾನವನ್ನು ಮಾಡಿ ಇಲ್ಲಿ ಸಾಮಾಜಿಕ ಜಾಲ ತಾಳಗಳ ತಾಣಗಳಲ್ಲಂತೂ ಅದು ಟ್ರೆಂಡಿಂಗ್ ಆಗಿತ್ತು, ಗೋ ಬ್ಯಾಕ್ ಶೋಭಕ್ಕ ಅಂತ ಹೇಳುವಂಥ ವಿಚಾರ. ಇಲ್ಲಿಯ ಏನು ನಗರಸಭೆಯ ಬಿ ಜೆ ಪಿಯ ಸದಸ್ಯರ ನೇತೃತ್ವದಲ್ಲಿ ಮಲ್ಪೆಯಿಂದ ಬಿ ಜೆ ಪಿಯ ಏನು ಕಡಿಯಾಳಿಯಲ್ಲಿ ಅವರ ಜಿಲ್ಲಾ ಕಚೇರಿ ಇದೆ, ಅಲ್ಲಿ ತನಕ ಒಂದು ಬೈಕ್ ರ್ಯಾಲಿಯನ್ನು ಮಾಡಿ ಯಾವ ರೀತಿಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಖಂಡಿತವಾಗಿಯೂ ಅವರು ಅವರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಬಿ ಜೆ ಪಿ ಕಾರ್ಯಕರ್ತರು ಒತ್ತಾಯ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಮೀನುಗಾರರ ಮುಖಂಡರು ಏನು ತಮ್ಮ ಸಮಸ್ಯೆಗಳ ಪರಿಹಾರವನ್ನು ಅವರಲ್ಲಿ ಕಂಡುಕೊಂಡಾಗ ಅವರು ಯಾವ ರೀತಿ ಸಿಡಿಮಿಡಿಗೊಂಡು ನಮ್ಮ ಜಿಲ್ಲಾಧಿಕಾರಿಗಳು ಅಲ್ಲಿ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು, ನಮ್ಮ ಉಡುಪಿಯ ಶಾಸಕರು ಅಲ್ಲಿ ಉಪಸ್ಥಿತರಿದ್ದರು. ಆಗ ಅವರ ನೀಡಿದ ಪ್ರತಿಕ್ರಿಯೆ ಒಂದು ನಿಜವಾಗಿಯೂ ಆ ನಮ್ಮ ಬಡ ಮೀನುಗಾರರಿಗೆ ಅದು ಒಂದು ಮಾಡಿದಂಥ ಅವಮಾನ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತಾ, ಅವರು ಏನು ಕೇಂದ್ರದಲ್ಲಿ ಕೃಷಿ ಮಂತ್ರಿಯಾಗಿ ಕೆಲಸ ಮಾಡಿದರೂ ಕೂಡ ನಮ್ಮ ಉಡುಪಿಯ ಚಿಕ್ಕಮಗಳೂರಿನ ಭಾಗದ ಜನರಿಗೆ ಅವರಿಂದಾಗಿ ಕಿಂಚಿತ್ತೂ ಸಹಾಯ ಆಗಲಿಲ್ಲ. ಅಷ್ಟು ಮಾತ್ರ ಅಲ್ಲದೆ ನಮ್ಮ ಏನು ಹೈವೇಯ ಅಂಡರ್ ಪಾಸ್ ಕಾಮಗಾರಿಗಳಾಗಲಿ, ಕಲ್ಯಾಣಪುರದಲ್ಲಿ ನಮ್ಮ ಅಂಬಲ್ಪಾಡಿಯಲ್ಲಿ ಅಂಡರ್ ಪಾಸ್ ಮಾಡ್ತೇನೆ ಹೇಳಿದರು, ಕಟ್ಪಾಡಿಯಲ್ಲಿ ವ್ಯವಸ್ಥೆ ಮಾಡ್ತೇನೆ ಹೇಳಿದರು. ನಮ್ಮ ಇಂದ್ರಾಳಿಯ ರೈಲ್ವೆ ಬ್ರಿಡ್ಜ್ ಈಗ ಹೇಳ್ತಾರೆ ರೈಲ್ವೆ ಇಲಾಖೆ ಮತ್ತು ಸ್ಥಳೀಯ ಅಧಿಕಾರಿಗಳಿಂದಾಗಿ ನನಗೆ ತೊಂದರೆ ಆಗಿತ್ತು ಅಂತೇಳಿ. ನಾನು ಕೇಳೋದು ಇಷ್ಟೇ, ರೈಲ್ವೆ ಇಲಾಖೆ ಬರುವಂಥದ್ದು ಲೋ ನಮ್ಮ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಅಲ್ವಾ, ಉಡುಪಿ ನಗರಸಭೆಯ ಅಧೀನದಲ್ಲಿ ಬರ್ತದ ರೈಲ್ವೆ ಇಲಾಖೆ? ಅಥವಾ ಅದಕ್ಕೆ ಹೈವೇ ಅಧಿಕಾರಿಗಳು ಗ್ರಾಮ ಪಂಚಾಯತಿನ ಅಧೀನಕ್ಕೆ ಬರುವ ಅಧಿಕಾರಿಗಳು, ಅವರು ಹೈವೇ ಅಧಿಕಾರಿಗಳು ನಮ್ಮ ಕೇಂದ್ರ ಸರ್ಕಾರದ ಆ ಅಧಿಕ ಅಧೀನಕ್ಕೆ ಬರುವ ಅಧಿ ಅದನ್ನೆಲ್ಲ ಮಾಡಿಸಲಿಕ್ಕೆ ಅವರಿಂದ ಸಾಧ್ಯ ಆಗದೆ ಕೇವಲ ಜನರ ಭಾವನೆಗಳೊಂದಿಗೆ ಅವರ ಅದನ್ನು ಕೆದಕಿ ಏನು ಪ್ರಚಾರ ಪಡಲಿಕ್ಕೆ ಪಡೀಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದು ಬಿಟ್ಟರೆ ಮತ್ತು ಜನರ ಬದುಕಿಗೆ ಬೇಕಾಗುವ ಯಾವುದೇ ವಿಚಾರಗಳನ್ನು ಅವರು ಪ್ರಸ್ತಾಪವನ್ನೇ ಮಾಡಲಿಲ್ಲ. ಈಗಾಗಲೇ ತಮಗೆ ತಿಳಿದಿರುವಂತೆ ನಮ್ಮ ರಾಜ್ಯ ಸರ್ಕಾರದ ಸಿದ್ದ ಸಿದ್ದರಾಮಯ್ಯ ಹಾಗೂ ಡಿ ಕೆ she ನೇತೃತ್ವದ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಐದು ಗ್ಯಾರಂಟಿಗಳನ್ನು ಈ ಈ ಹಿಂದೆ ಚುನಾವಣಾ ಪ್ರಚಾರದ ಸಮಯದಲ್ಲಿ ನಾವು ಚಾಚೂ ತಪ್ಪದೆ ನಿಮಗೆ ಇದನ್ನು ನೀಡ್ತೇವೆ ಅಂತ ಹೇಳಿ ನುಡಿದಂತೆ ನಡೆದಿದ್ದೇವೆ. ಐದು ಯೋಜನೆಗಳು, ಗೃಹಲಕ್ಷ್ಮಿ ಯೋಜನೆ ಆಗಲಿ, ಮಹಿಳೆಯರಿಗೆ ಎರಡು ಸಾವಿರ, ಶೇಕಡ ತೊಂಬತ್ತು ನಾವು ಚುನಾವಣಾ ಪ್ರಚಾರಕ್ಕೆ ಹೋದಾಗ ಶೇಕಡ ತೊಂಬತ್ತು ಮನೆಗಳಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸಿಕ್ಕಿದೆ. ಅದೇ ಗೃಹಜ್ಯೋತಿ ಯೋಜನೆ, ಉಚಿತ ವಿದ್ಯುತ್ ನೀಡುವಂಥ ಇದು ಕೂಡ ಹೆಚ್ಚಿನ ಮನೆಗಳಿಗೆ ಇದರ ಇದರ ಪ್ರಯೋಜನವನ್ನು ಪಡೆದಿದ್ದಾರೆ. ಶೇಕಡ ನೂರು ಮಹಿಳೆಯರು ನಮ್ಮ ಶಕ್ತಿ ಯೋಜನೆ, ಬಸ್ಸುಗಳಲ್ಲಿ ಉಚಿತ ಪ್ರಯಾಣ ಏನು ಕಾರ್ಯಕ್ರಮ ಯೋಜನೆ ಇದೆ ಅದನ್ನು ಪಡೆದಿದ್ದಾರೆ. ಯುವ ನಿಧಿ ಯೋಜನೆ ಯುವಕರಿಗೆ ಮತ್ತು ಏನು ಪದವಿಯನ್ನು ಪಡೆದ ವಿದ್ಯಾರ್ಥಿಗಳಿಗೆ ನೀಡುವಂಥದ್ದು. ಆಮೇಲೆ ನಮ್ಮ ಅನ್ನಭಾಗ್ಯ ಯೋಜನೆ, ಕೇಂದ್ರ ಸರ್ಕಾರ ನಮಗೆ ಏನು ನಾವು ಅದಕ್ಕೆ ಬೇಕಾದ ಹಣವನ್ನು ಕೊಡ್ತೇವೆ ಅಂತ ಹೇಳಿದರೂ ಕೂಡ ನಮಗೆ ಏನು ಅಕ್ಕಿ ನಮ್ಮಲ್ಲಿ ಸಾಕಷ್ಟು ಇಲ್ಲದೇ ಇದ್ದದ್ರಿಂದಾಗಿ ಪ ನಾವು ಬೇಡಿದರೂ ಕೂಡ ಅವರು ನಮಗೆ ನಿರಾಕರಿಸಿದಾಗ ಅದರ ಹಣವನ್ನು ನೇರವಾಗಿ ಅವರ ಅಕೌಂಟಿಗೆ, ನಮ್ಮ ಫಲಾನುಭವಿಗಳ ಅಕೌಂಟಿಗೆ ಹಾಕುವ ಮುಖಾಂತರ ಒಂದು ರೂಪಾಯಿಯ ಭ್ರಷ್ಟಾಚಾರ ಇಲ್ಲದೆ ಏನು ಬಿ ಜೆ ಪಿಯವರು ಈ ಹಿಂದೆ ಅಭಿವೃದ್ಧಿ ಕಾಮಗಾರಿ ಹೆಸರಿನಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಿದರು, ಅದನ್ನೆಲ್ಲ ತಡೆ ಹಿಡಿದು ಇವತ್ತು ನಾವು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ರೂಪಾಯಿ ಅವ್ಯವಹಾರ ಇಲ್ಲದೆ, ನಾನು ಜನರಲ್ಲಿ ಕೇಳ್ತಿದ್ದೆ, ನೀವೊಂದು ಸೈಬರ್ ಸೆಂಟರ್ಗಳಲ್ಲಿ ಒಂದು ಐವತ್ತು ನೂರು ರೂಪಾಯಿ ಹೆಚ್ಚು ಕೊಟ್ಟಿರ್ಬೋದು, ಹತ್ತು ಹದಿನೈದು ಐವತ್ತು ನೂರು ಕೊಟ್ಟಿರ್ಬೋದು ನೀವು. ಅದು ಬಿಟ್ಟು ನಿಮ್ಮ ಇವತ್ತಿಗೆ ಮನೆಗೆ ಬರೋ, ನಿಮ್ಮ ಅಕೌಂಟಿಗೆ ಬರೋ ದುಡ್ಡಿನಲ್ಲಿ ನೀವು ಯಾರಿಗಾದರೂ ಈ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ಕೊಟ್ಟಿದ್ದೀರಾ ಅಂತೇಳಿ ಕೇಳ್ತಾ, ಏನು ಕೇಂದ್ರದ ನಮ್ಮ ಪ್ರಧಾನಮಂತ್ರಿಗಳು ಮೋದಿಯವರು ಹೋದಲ್ಲಿ ಬಂದಲ್ಲೆಲ್ಲ ಜನರ ಭಾವನೆಗಳನ್ನೇ ಕೆದಕುವಂಥ ವಿಚಾರ, ಅವರು ಕೂಡ ಅದೇ ರೀತಿಯಲ್ಲಿ ಅಲ್ಲಿ ತಮಿಳುನಾಡಿಗೆ ಹೋದರು. ಅಲ್ಲಿ ಕಚ್ಚಾತೀವು ಏನು ಒಂದು ದ್ವೀಪ ಇದೆ, ಅದು ಶ್ರೀಲಂಕಾಕ್ಕೆ ನಾವು ಧಾರೆ ಎರೆದು ಕೊಟ್ಟೆವು ಅಂತ ಹೇಳಿದರು. ಆದರೆ ಅಲ್ಲಿಯ ಮೀನುಗಾರರೇ ಸ್ಪಷ್ಟನೆ ಪಡಿಸಿದ್ದಾರೆ, ನೀವು ಹತ್ತು ವರ್ಷದಿಂದ ಆ ಕಚ್ಚಾತೀವಿನಲ್ಲಿ ಹೋದಾಗ ನಮ್ಮ ರೈತ, ನಮ್ಮ ಏನು ಮೀನುಗಾರರು ಎಷ್ಟು ಜನರನ್ನು ಶ್ರೀಲಂಕಾ ಸರ್ಕಾರ ಅಲ್ಲಿ ಅರೆಸ್ಟ್ ಮಾಡಿದಾಗ ನೀವು ನಮಗೆ ಯಾವ ರೀತಿಯಲ್ಲಿ ನೆರವನ್ನು ನೀಡಿದ್ದೀರಿ? ನಾವೇ ಮಾತುಕತೆಯ ಮೂಲಕ ಅಲ್ಲಿ ನಾವು ನಮ್ಮ ಮೀನುಗಾರರನ್ನು ವಾಪಸ್ ಕರೆಸಿಕೊಂಡಿದ್ದೇವೆ ಬಿಟ್ಟರೆ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ನೆರವು ನಮಗೆ ಅಲ್ಲಿ ಸಿಗಲಿಲ್ಲ. ಕೇವಲ ಅವರ ಜನರ ಭಾವನೆಗಳೊಂದಿಗೆ ಚೆಲ್ಲಾಟವನ್ನು ಆಡಿ ಅವರ ಬದುಕಿಗೆ ಕೊಳ್ಳಿಡುವ ಕಾರ್ಯಕ್ರಮವನ್ನು ಬಿ ಜೆ ಪಿ ಸರ್ಕಾರ, ನರೇಂದ್ರ ಮೋದಿ ಹಾಗೂ ಅವರ ಇಡೀ ಏನು ಭಕ್ತ ವೃಂದ ಏನಿದೆ ಅವರು ಮಾಡ್ತಾರೆ ಬಿಟ್ಟರೆ, ನಮ್ಮ ಏನು ಕಾ ನಮ್ಮ ಈಗಾಗಲೇ ನಮ್ಮ ರಾಹುಲ್ ಗಾಂಧಿಯವರು ನಮ್ಮ ನಾಯಕರು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅವರು ಏನು ಪಾದಯಾತ್ರೆಯನ್ನು ನಡೆಸಿ ಕನ್ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತ್ ಜೋಡೋ, ಅದೇ ರೀತಿ ನಮ್ಮ ನ್ಯಾಯ ಯಾತ್ರೆಯನ್ನು ಕೂಡ ಮಾಡಿ ಜನರ ಬದು ಏನು ಬದುಕಿಗೆ ಬೇಕಾಗುವ ನಿಮ್ಮ ಸಮಸ್ಯೆಗಳನ್ನು ಏನು ಅಂತ ಹೇಳುವ ಕೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ನಮ್ಮ ಮಣಿಪುರ ಏನು ರಾಜ್ಯ ಇದೆ, ಅಲ್ಲಿ ಹೊತ್ತಿ ಉರಿಯುತ್ತಿರುವ ಸಂದರ್ಭದಲ್ಲಿ ಯಾವುದೇ ಒಬ್ಬ ಅಧಿಕಾರಿ ಅಥವಾ ಅಧಿಕಾರದಲ್ಲಿರುವ ಜನಪ್ರತಿ ಅವರನ್ನು ಕೇಳದೆ ಇರುವಂಥ ಪರಿಸ್ಥಿತಿಯಲ್ಲಿ ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು ಅಲ್ಲಿಗೆ ತೆರಳಿ ಅಲ್ಲಿಯ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿರುವುದು ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ. ಈ ಸಂದರ್ಭದಲ್ಲಿ ಮುಂದಿನ ಏನು ಏಪ್ರಿಲ್ ಇಪ್ಪತ್ತಾರರಂದು ಚುನಾವಣೆ ನಡೀತಾ ಇದೆ, ನನಗಂತೂ ಖಂಡಿತವಾಗಿಯೂ ವಿಶ್ವಾಸ ಇದೆ. ಈ ಭಾಗದ ಮಾತ್ರ ಅಲ್ಲ, ನಮ್ಮ ಇಡೀ ದೇಶದ ಜನರು ಈ ಬಾರಿ ಕಾಂಗ್ರೆಸ್ ಪಕ್ಷದೊಂದಿಗೆ ನಿಲ್ತಾರೆ. ಈ ಒಂದು ಹತ್ತು ವರ್ಷಗಳ ಹಿಂದೆ ಯಾವ ರೀತಿಯಲ್ಲಿ ನಮ್ಮ ದೇಶ ಇತ್ತು ಅದನ್ನು ಪುನಃ ಸ್ಥಾಪನೆ ಮಾಡಲಿಕ್ಕೆ ಖಂಡಿತವಾಗಿ ಅವರು ನಮಗೆ ನೆರವಾಗ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಏನು ರಾಮ ಮಂದಿರವನ್ನು ತಾವು ಕಟ್ಟಿದ್ದೇವೆ ಅಂತ ಹೇಳುವಂಥದ್ದು ಏನು ಭಕ್ತ ಗಣದ ಒಂದು ಈಗ ಪ್ರಚಾರ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಅದು ನಡೀತಾ ನಡೆದಂಥದ್ದು. ಮತ್ತು ನಾನು ಸ್ವತಃ ಒಂದು ಆರು ತಿಂಗಳ ಹಿಂದೆ ಅಯೋಧ್ಯೆಯಲ್ಲಿರುವ ಶ್ರೀರಾಮ ಮಂದಿರ ಕಟ್ಟುವ ಸ್ಥಳಕ್ಕೆ ಅಲ್ಲಿ ಭೇಟಿ ನೀಡಿದ್ದೇನೆ. ನಮ್ಮದೊಂದು ಅಲ್ಲಿ ಅಧ್ಯಯನ ಪ್ರವಾಸ ಇತ್ತು ಉತ್ತರ ಪ್ರದೇಶದಲ್ಲಿ. ಆ ಸಂದರ್ಭದಲ್ಲಿ ಅಲ್ಲಿ ದೇವಸ್ಥಾನದ ನಿರ್ಮಾಣ ಇನ್ನೂ ಕೂಡ ನನ್ನ ಪ್ರಕಾರ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕೆಲಸ ಮಾಡಲಿಕ್ಕೆ ಬಾಕಿ ಇದೆ. ಚುನಾವಣೆ ಬಂತಂತೇಳಿ ತುರಾತುರಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೋಗಿ ಆ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿದ್ದಾರೆ. ಯಾವ ರೀತಿಯಲ್ಲಿ ಅಲ್ಲಿ ರಾಮ ನೆಲೆಸ್ಬೋದು, ಯಾವ ರೀತಿಯಲ್ಲಿ ರಾಮ ಶ್ರೀರಾಮಚಂದ್ರ ಸೀತಾಮಾತೆಯೊಂದಿಗೆ ತನ್ನ ಏನು ಜೀವನವನ್ನು ನಡೆಸಿದ್ರು, ಇದಕ್ಕೆ ತದ್ವಿರುದ್ಧವಾಗಿ ನರೇಂದ್ರ ಮೋದಿ ಅವರು ತನ್ನ ಪತ್ನಿಯನ್ನು ತ್ಯಜಿಸಿ ಜೀವನವನ್ನು ಮಾಡಿದವರು. ಅವರು ಶ್ರೀರಾಮಚಂದ್ರನ ಒಂದು ದೇವಸ್ಥಾನದ ಉದ್ಘಾಟನೆಯನ್ನು ಮಾಡ್ತಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ನಮ್ಮ ಸ್ಥಳೀಯವಾಗಿ ಒಂದು ಭಾಷೆ ಇದೆ, ತುಳು ಭಾಷೆಯಲ್ಲಿ ಹೇಳುವಂಥದ್ದಾದರೆ ದೇವರ ಮೆಚ್ಚ ಮೆಚ್ಚಂದಿನ ಕೆಲಸನೂ ನರೇಂದ್ರ ಮೋದಿ ಮಲ್ದಿರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಅಲ್ಲಿಯ ಅಷ್ಟು ಮಾತ್ರ ಅಲ್ಲದೆ ಮನೆ ಮನೆಗೆ ತೆರಳಿ ಏನು ಅಕ್ಷತೆ ಉದ್ಘಾ ಸಂಪೂರ್ಣ ಆಗದೇ ಇರುವಂಥ ಒಂದು ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ, ಅಷ್ಟು ಮಾತ್ರ ಅಲ್ಲದೆ ದೇವಸ್ಥಾನದ ಪ್ರಸಾದ ಅಂತೇಳಿ ಅಕ್ಷತೆಯನ್ನು ಕಾಳುಗಳನ್ನು ವಿಚ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷದ ಮತ್ತು ಸಂಘ ಪರಿವಾರದ ಸದಸ್ಯರು ಮಾಡಿರುವುದು ನಿಜವಾಗಿ ಇದು ನಮ್ಮ ನಾನು ನಂಬುವ ಹಿಂದೂ ಧರ್ಮಕ್ಕೆ ಇದು ಖಂಡಿತವಾಗಿಯೂ ಅವಮಾನ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.